ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ, ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ, ಜಾತಿ ವಿಜಾತಿ ಎನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ, ಜಾತಿ ವಿಜಾತಿ ಎನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ಯಾತರ ಹೂವಾದರೂ ನಾತರೇ ಸಾಲದೆ, ಯಾತರ ಹೂವಾದರೂ ನಾತರೇ ಸಾಲದೆ, ಜಾತಿ ವಿಜಾತಿ ಎನಬೇಡ, ಶಿವನೊಲಿದಾತನೇ ಜಾತ ಸರ್ವಜ್ಞ, ಶಿವನೊಲಿದಾತನೇ ಜಾತ ಸರ್ವಜ್ಞ. ಇವು ಸರ್ವಜ್ಞನ ವಚನಗಳು. ಜಾತಿಯ ವಿಷಯದಲ್ಲಿ ಇವು ಸರ್ವಜ್ಞನ ವಚನಗಳು. ದೇವನೊಲಿದಾತನೇ ಜಾತ, ಶಿವನೊಲಿದಾತನೇ ಜಾತ, ಇದು ಸರ್ವಜ್ಞನ ಅಭಿಪ್ರಾಯ. ಇವತ್ತಿನ ಈ ಜಾತಿ ದಂಗಲ್ ಕಾಲದಲ್ಲಿ ಸರ್ವಜ್ಞ ಇದ್ದಿದ್ದರೆ ಆತ ಹೀಗೆ ಹೇಳುತ್ತಿದ್ದನೇನೋ: ಜಾತಿಯೊಲಿದಾತನೇ ದೇವ ಸರ್ವಜ್ಞ, ದೇವನೊಲಿದಾತನೇ ಜಾತ ಸರ್ವಜ್ಞ ಅಲ್ಲ, ಜಾತಿಯೊಲಿದಾತನೇ ದೇವ ಸರ್ವಜ್ಞ. ಶಿವನೊಲಿದಾತನೇ ಜಾತ ಸರ್ವಜ್ಞ ಅಲ್ಲ, ಜಾತಿಯೊಲಿದಾತನೇ ಶಿವ ಸರ್ವಜ್ಞ ಎಂದು. ಕಾಲಾಯ ತಸ್ಮೈ ನಮಃ. ನಮ್ಮಲ್ಲಿ ಜನಗಳನ್ನು ಎರಡು ವಿಧವಾಗಿ ವಿಂಗಡಿಸುತ್ತೇವೆ. ಒಂದು ಲಕ್ಷ್ಮೀ ಪ್ರಸನ್ನ, ಇನ್ನೊಂದು ಸರಸ್ವತಿ ಪ್ರಸನ್ನ ಎಂದು. ಶ್ರೀಮಂತರನ್ನು ಲಕ್ಷ್ಮೀ ಪ್ರಸನ್ನ ಎಂದು ಕರೆಯುತ್ತೇವೆ, ಬುದ್ಧಿವಂತರನ್ನು ಜಾಣರನ್ನು ಸರಸ್ವತಿ ಪ್ರಸನ್ನ ಎಂದು ಕರೆಯುತ್ತೇವೆ. ಈಗ ಇದರ ಜೊತೆಯಲ್ಲಿ ಇನ್ನೊಂದೆರಡನ್ನು ಸೇರಿಸಬಹುದು. ಒಂದು ಕಾವಿ ಪ್ರಸನ್ನ, ಇನ್ನೊಂದು ಮೀಡಿಯಾ ಪ್ರಸನ್ನ ಎಂದು. ಈಗ ಮಾಯೆ ಅಥವಾ ಮಾಯಾ ಇದರ ಸ್ಥಾನವನ್ನು ಮೀಡಿಯಾ ಭರಿಸಿಕೊಂಡಿದೆ. ಅದು ಪ್ರಿಂಟ್ ಮೀಡಿಯಾ ಆಗಿರಬಹುದು, ಅದು ಇಲೆಕ್ಟ್ರಾನಿಕ್ ಮೀಡಿಯಾ ಆಗಿರಬಹುದು, ಅದು ಸೋಷಿಯಲ್ ಮೀಡಿಯಾ ಆಗಿರಬಹುದು. ಮಾಯಾಲೋಲ, ಮಾಯಾ ಅಲ್ಲೋಲ ಕಲ್ಲೋಲ, ಮಾಯಾ ಲೋಲ, ಮಾಯಾ ಅಲ್ಲೋಲ ಕಲ್ಲೋಲರು ಈಗ ಮೀಡಿಯಾ ಲೋಲ ಮತ್ತು ಮೀಡಿಯಾ ಅಲ್ಲೋಲ ಕಲ್ಲೋಲರಾಗಿದ್ದಾರೆ. ಮೀಡಿಯಾ ಈಗ ಮಾಯೆಯೂ ಅಹುದು, ಮಂತ್ರವಾದಿಯೂ ಅಹುದು. ಮೀಡಿಯಾ ಈಗ ಮಾಯೆಯೂ ಅಹುದು, ಮಂತ್ರವಾದಿಯೂ ಅಹುದು. ಅವತ್ತು ಬಸವಣ್ಣನವರು ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ. ಬಡತನವೆಂಬ ಮಂತ್ರವಾದಿ ಹೊಗಲು, ಬಡತನವೆಂಬ ಮಂತ್ರವಾದಿ ಹೊಗಲು ಒಡನೆ ನುಡಿವರಯ ಕೂಡಲ ಸಂಗಮದೇವ ಎಂದು. ಈವಾಗ ಮೀಡಿಯಾ ಎಂಬ ಮಂತ್ರವಾದಿ ಹೊಗಲು ಅವರಿವರೆನ್ನದೆ ಎಲ್ಲರೂ ಬೀದಿಗೆ ಬರುವರಯ್ಯ ಎಂದು ಹೇಳಬೇಕಾಗಿದೆ. ಇವತ್ತಿನ ಕಾಲದಲ್ಲಿ ಮೀಡಿಯಾದ ಪ್ರಭಾವವೇ ಅಂಥದ್ದು. ಅದು ಕೈ ಹಿಡಿದು ಎಲ್ಲರನ್ನೂ ಬೀದಿಗೆ ಕರೆತರುತ್ತದೆ.